ವಿರಾಮದ ನಂತರ ನ್ಯೂಸ್ ಎಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ಹಿಂದೂ ನಾಯಕರನ್ನ ತಡೆಯೋದ್ರಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಮತ್ತೊಮ್ಮೆ ಪ್ರಮೋದ್ ಮುತಾಲಿಕ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ ಇಲ್ಲಿಯೇ ಮಾಡ್ತಾರೆ ಎಂದು ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ.
ಅವ್ರು ಹೇಳಿದ್ರು.
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ ಅವರು, ಅವರಿಗೆ ಶಕ್ತಿ ಕೊಡಬೇಕಾಗಿರೋದು ಒಬ್ಬ ಹಿಂದುವಿನ ಕರ್ತವ್ಯ, ಅದನ್ನ ನಾನು ಮಾಡೇ ಮಾಡ್ತೇನೆ. ಒತ್ತಡಕ್ಕೆ SP ಮಣಿದಿದ್ದಾರೆ. ನಾಲ್ಕು ಜಿಲ್ಲೆಗಳಲ್ಲಿ ಈ ಪುಸ್ತಕ ಬಿಡುಗಡೆಯಾಗಿದೆ, ಅಲ್ಲಿ ಏನೂ ಆಗಿಲ್ಲ. ಶಿವಮೊಗ್ಗದಲ್ಲಿ ಯಾಕೆ ಹೀಗೆ ಎಂದು ಅವರು ಪ್ರಶ್ನೆ ಮಾಡಿದರು.
ಆ್ಯಕ್ಚುಲಿ ಅವ್ರ ಕಾರ್ಯಕ್ರಮಗಳೇ ಅದು. ಅಂದರೆ ನಾನು ಏನು ಹೇಳಕ್ಕೆ ಹೊರಟಿದ್ದೇನೆ ಅಂದರೆ, ಹಿಂದೂ ನಾಯಕರು ಬಹಳಷ್ಟು ಜನ ಇದ್ದಾರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಹಿಂದುತ್ವ ಉಳಿಬೇಕು, ಹಿಂದೂ ಸಮಾಜಕ್ಕಾಗಿರುವಂಥ ಅನೇಕ ಸಂಗತಿಗಳು ಹಿಂದೂ ಸಮಾಜಕ್ಕೆ ರಕ್ಷಣೆ ಕೊಡುವಂಥ ಕೆಲಸ ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಿರುವಂಥ ನಮ್ಮ ಪ್ರಮೋದ್ ಮುತಾಲಿಕರು, ಅವರನ್ನು ತಡೆಯೋದ್ರಿಂದ ಏನೂ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಅವ್ರು ಮಾಡ್ತಾ ಇರೋಂಥ ಒಳ್ಳೆ ಕೆಲಸಕ್ಕೆ ಅಡ್ಡ ಹಾಕಿದಂಗೆ ಆಗುತ್ತೆ. ಹಾಗಾಗಿ ನ್ಯಾಯಾಲಯದೊಳಗಡೆ ಅದನ್ನು ಪ್ರಶ್ನೆ ಮಾಡ್ತಾರಂತೆ. ಅವ್ರು ಬಂದು ನಾನು ಮತ್ತೊಮ್ಮೆ ಇಲ್ಲಿ ಪ್ರತಿ ಪತ್ರಿಕಾಗೋಷ್ಠಿ ಮಾಡೋದ್ರ ಮೂಲಕ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮತ್ತೊಮ್ಮೆ ಯಶಸ್ವಿಯಾಗಿ ಮಾಡ್ತೇನೆ ಅಂತ ಮಾತನ್ನು ಅವ್ರು ಹೇಳಿದ್ದಾರೆ. ಸರಿ ಇದೆ. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಸಂವಿಧಾನದ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಮಾಡಿದಂಥ ರಾಜ್ಯ ಸರ್ಕಾರ ಸಂವಿಧಾನದ ಕತ್ತನ್ನು ಹಿಸ್ಕುವಂಥ ಕೆಲಸವನ್ನು ಮಾಡ್ತಾ ಇದೆಯಲ್ಲ ಈಗ. ಸೊ ಹಾಗಾಗಿ ಅವರೇನು ಯೋಚನೆ ಮಾಡಿದ್ದಾರೆ ಅದು ಅವರ ಸ್ವಂತ ತೀರ್ಮಾನಗಳು, ಅವ್ರ ಸಂಘಟನೆಯ ತೀರ್ಮಾನ. ಅವ್ರ ತೀರ್ಮಾನಕ್ಕೆ ನ್ಯಾಯಾಲಯ ಏನು ಹೇಳುತ್ತೆ ಅದರ ಆಧಾರದ ಮೇಲೆ ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಾಡಲಿ. ಶಿವಮೊಗ್ಗಕ್ಕೆ ಈ ರೀತಿಯ ಸತ್ಯಸಂಗತಿ ತಿಳಿಸುವಂಥ ಕೆಲಸವನ್ನು ಯಾರು ಮಾಡ್ತಾರೆ? ಹಿಂದೂ ಸಮಾಜದ ರಕ್ಷಣೆ ಮಾಡುವಂಥ ಹೊಣೆಗಾರಿಕೆಯನ್ನು ಹೊತ್ಕೊಂಡಿರುವಂಥ ನಾಯಕರು ಯಾರು ಬರ್ತಾರೆ? ಅವ್ರಿಗೆ ಶಕ್ತಿ ಕೊಡಬೇಕಾಗಿರೋದು ಒಬ್ಬ ಹಿಂದುವಿನ ಕರ್ತವ್ಯ. ಇದು ಒಬ್ಬ ಹಿಂದುವಿನ ಕರ್ತವ್ಯ. ಆ ಕಾರ್ಯವನ್ನು ನಾವು ಮಾಡೇ ಮಾಡ್ತೇವೆ.
ನಿನ್ನೆ ನೀವು ಡಿ ಸಿ ಹತ್ರ ಮಾತಾಡೋದು ಸರ್, ಏನು ಹೇಳಿದ್ರು?
ಡಿ ಸಿ ಅವರು ಬಹಳ ಸಹಜವಾದಂಥ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟರು. ಇಲ್ಲ sir, law and order problem ಆಗಬಹುದು ಅಂತ ಹೇಳಿ ಯೋಚನೆ ಮಾಡಿ ಇದನ್ನು ಮಾಡಿದೆ, ಮುಂಜಾಗ್ರತಾ ಕ್ರಮವಾಗಿ ಮಾಡಿರುವಂಥದ್ದು ಅಷ್ಟೇ. ಸಾಮಾನ್ಯವಾಗಿ ಎಸ್ ಪಿ ಅವರು ಇದನ್ನು ಕಳಿಸ್ಕೊಡ್ತಾರೆ, ಅದಕ್ಕೆ ತಕ್ಕಂತೆ ನಾನು ನಡ್ಕೋಬೇಕಾಗತ್ತೆ. ಆ ಕೆಲಸ ನಾನು ಮಾಡಿದ್ದೇನೆ ಅಂತ ಮಾತನ್ನು ಯಾರು ಹೇಳಿದರು.
ನೀವು ಹೇಳ್ತಾರೆ ಒತ್ತಡ ಆಯ್ತಾ ಸರ್ ಅಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಒತ್ತಡಕ್ಕೆ ಮಣಿದಿರೋರು ಸನ್ಮಾನ್ಯ ರಕ್ಷಣಾಧಿಕಾರಿಗಳು. ಅದಕ್ಕೆ ಹೇಳಿದೆ ನಾನು ಆವಾಗಲೇ, ಯಾರಿಗೆ ತೃಪ್ತಿಪಡಿಸ್ಲಿಕ್ಕೋಸ್ಕರ ನೀವು ಈ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ, ಗೊತ್ತಾಗಲಿಲ್ಲ ರಕ್ಷಣಾಧಿಕಾರಿಗಳಂತ ಕೇಳಿದೆ. ಅವ್ರ ಹತ್ರ ಮಾತಾಡಿದೆ ನಾನು, ಸರಿ ಆಗ್ತಿಲ್ಲಲ್ಲ ಸರ್, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ ಅಂತೇಳಿ. ಇಲ್ಲ ಸರ್, ಬೇರೆ ಬೇರೆ ಏನೇನೋ ಇದೆ, ಏನಾದರೂ ಇರಲಿ, ಆದರೆ ಇದು ಒಂದು ವ್ಯವಸ್ಥಿತವಾದಂಥ ಕ್ರಮ ಅಲ್ಲ ಅನ್ನೋಂಥ ಮಾತನ್ನು ಅವರಿಗೂ ಕೂಡ ನಾನು ಹೇಳಿದೆ. ನೋಟಿಸ್ ಕೊಡಲ್ಲ, ಏಕಾಏಕಿ ಏನೇನೋ ಮಾಡ್ತೀರಾ, ಪ್ರೊಸೀಜರ್ ಫಾಲೋ ಮಾಡಲ್ಲ. ಹೇಳಿದ್ನಲ್ಲ ನಾನು, ಅವರು ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಸಂಗತಿಗಳನ್ನು ಮಾಡಿದ್ದಾರೆ. ಇದು ನಾಲ್ಕು ಕಡೆಗಳಲ್ಲಿ ಇದನ್ನು ಬಿಡುಗಡೆ ಮಾಡಿದ್ದಾರೆ, ನಾಲ್ಕು ಜಿಲ್ಲೆಗಳಲ್ಲಿ ಪುಸ್ತಕವನ್ನು. ಅಲ್ಲಿ ಯಾವ ಎಸ್ ಪಿನೂ ಯಾವ ಡಿ ಸಿನೂ ಕೂಡ ಅವರನ್ನು ಪ್ರೆಸ್ ಮೀಟ್ ಮಾಡಬೇಡಿ ಅಂತ ನಿಬಂಧನೆ ಹೇರಲೇ ಇಲ್ಲ ಅವರಿಗೆ. ಶಿವಮೊಗ್ಗ ಯಾಕೆ ಅಂತ,
ಇಂಡೋರ್ ಕಾರ್ಯಕ್ರಮ.
ಮತ್ತದು ಇಂಡೋರ್ ಕಾರ್ಯಕ್ರಮ. ಈ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದೊಂದು ಪತ್ರಿಕಾಗೋಷ್ಠಿನೇ. ಈ ಥರದ ಒಂದು ಮಾನಸಿಕತೆ ನಮ್ಮ ಜಿಲ್ಲೆಯಲ್ಲಿ ಬಂದುಬಿಟ್ರೆ ಹೇಗಾಗತ್ತೆ?